ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಮಹಾಶಿವರಾತ್ರಿ. ಈ ಭಾರತ ಭೂಮಿಯ ಮೂಲಿಗನಾದಂಥ ಯೋಗಿ ಶಿವ, ಮಹಾತಪಸ್ವಿ ನಟರಾಜ ಮತ್ತು ಅವ ವೈದ್ಯನಾಥ, ಭೋಲೆನಾಥ ಅಂತ ಅನೇಕ ನಾಮಗಳಿಂದ ಆ ಶಿವನನ್ನು ಕರಿತಾ ಇದ್ದಾರೆ. ಇಲ್ಲಿ ನಾವು ಮುಖ್ಯವಾಗಿ ಒಂದನ್ನು ಗಮನಿಸಬೇಕು. ಪಾರ್ವತಿ, ಗಣಪತಿ, ಸಣ್ಮುಖ, ನಂದಿ ಇವುಗಳನ್ನೆಲ್ಲ ಒಂದು ಒಡ್ಡೋಲಗದಲ್ಲಿ ಇಟ್ಟುಕೊಂಡಂಥ ಶಿವ ಈ ಯೋಗಿ ಶಿವ ಅಲ್ಲ. ಈತ ಭಾರತದ ಮೂಲಿಗ. ಅಂದರೆ ಆನಂತರ ಬಂದವ ಐತಿಹಾಸಿಕ ಶಿವ. ಪಾರ್ವತಿ ಗಂಡ, ಗಣಪತಿ ಮಗ, ಸಣ್ಮುಖ ಮಗ, ನಂದಿ ವಾಹನ, ಇವೆಲ್ಲ ಅನಂತರ ಬಂದ ಶಂಕರರು. ಇಲ್ಲಿ ಈ ಮೂಲ ಶಿವ ಏನಿದ್ದಾನಲ್ಲ, ಈತ ಮದುವೆಯಾಗಿಲ್ಲ, ಆತ ಯೋಗಿಯಾಗಿದ್ದ, ಒಬ್ಬ ಆಧ್ಯಾತ್ಮಿಕ ಜೀವಿಯಾಗಿದ್ದ, ಮತ್ತು ವೈದ್ಯನಾಗಿದ್ದ. ಎಲ್ಲ ಕಲೆಗಳು ಅವನಲ್ಲಿ ಅಳವಡಿಸಿಕೊಂಡಂಥ ಮಹಾಯೋಗಿ. ಈ ದಿನ ತಪಸ್ಸಿಗೆ ಕುಳಿತಂಥ ದಿನ. ಅದಕ್ಕೋಸ್ಕರ ಈ ನಾಡಿನಾದ್ಯಂತ ಆ ಶಿವನನ್ನು ಕುರಿತು ಈ ದಿನ ಶಿವರಾತ್ರಿ ಅಂತ ಹೇಳಿ ಆಚರಣೆಯನ್ನು ಮಾಡ್ತಾಯಿದ್ದಾರೆ. ಹಾಗಾದರೆ ಈ ಶಿವನಿಗೆ ಏನು ಪ್ರೀತಿ ಅಂತ ಕೇಳಿದಾಗ, ಈ ಶಿವನಿಗೆ ಈಗ ಅನೇಕ ದೇವಸ್ಥಾನಗಳಲ್ಲಿ ಏನೋ ರುದ್ರಾಭಿಷೇಕ, ಆ ಅಭಿಷೇಕ, ಹಾಲಿಂದು ತುಪ್ಪದ್ದು ಏನೇನೋ ನಡೀತಾ ಇರ್ತತಿ. ಆದರೆ ಇಲ್ಲಿ ಗುರು ಬಸವಣ್ಣನವರು ಹೇಳಿದ ಹಾಗೆ ಆತ ಶಿವ ಭಕ್ತಿಪ್ರಿಯ ಆತ. ಯಾರು ಒಂದು ನಿರ್ಮಲವಾದ ಒಂದು ಭಕ್ತಿಯನ್ನು ಮಾಡ್ತಾರೋ ಆತರಿಗೆ ಅವರಿಗೆ ಒಲಿತಾನಂತ. ಅದಕ್ಕೆ ಗುರು ಬಸವಣ್ಣನವರು ಒಂದು ಕಡೆ ಹೇಳ್ತಾರೆ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನೆಲ್ಲ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲ. ವೇದವನೋದಿದ ಬ್ರಹ್ಮನ ಶಿರ ಹೋಗಿತ್ತು, ನಾದವ ಮಾಡಿದ ರಾವಣಗೆ ಅರೆಯಾಯುಷ್ಯ ಆಯಿತು. ವೇದಪ್ರಿಯನೂ ಅಲ್ಲ, ಮತ್ತು ನಾದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ. ಅಂದ್ರೆ ಆ ಶಿವನಿಗೆ ಬೇಕಾಗಿದ್ದು ಕೇವಲ ಒಂದು ನಿರ್ಮಲವಾದ ಒಂದು ಭಕ್ತಿ. ಆ ಭಕ್ತಿಯನ್ನು ಮಾತ್ರ ಅಲ್ಲಿ ಮಾಡಿದರೆ ಮಾತ್ರ ಆತನ ಒಲಮೆ ಆಗ್ತೈತಿ. ಅಲ್ಲಿ ಎಷ್ಟೇ ಕೊಡ ನೀರು ತಂದು ಎಷ್ಟೇ ಹಾಲು ಎರೆದ್ರೂ ಅದು ಪ್ರಯೋಜನ ಆಗೋದಿಲ್ಲ. ಅದು ಒಂಥರ ಜನರಿಗೆ ತೋರಿಕೆಯಾಗಿ ಆಗುವಂಥ ಒಂದು ವ್ಯವಸ್ಥೆ ಅಷ್ಟೇ ಅದು. ಹಾಗೆ ಇಲ್ಲಿ ಯೋಗಿ ಶಿವ ಕುಳಿತು ಏನು ನಾವು ತಪಸ್ಸಿಗೆ ಕುಳಿತ, ಧ್ಯಾನಕ್ಕೆ ಕುಳಿತ ಅಂತ ಹೇಳ್ತೇವಲ್ಲ, ಇಲ್ಲಿ ಆತ ಕುಳಿತು ತಪಸ್ಸನ್ನು ಮಾಡಿದ್ದು, ಜ್ಞಾನವನ್ನು ಮಾಡಿದ್ದು ಯಾರ ಕುರಿತು ಅಂದರೆ ಪರಶಿವನ ಬಗ್ಗೆ. ಅಂದರೆ ಆ ಸೃಷ್ಟಿಕರ್ತ ಪರಮಾತ್ಮ ಏನದಲ್ಲ, ಅಗಮ್ಯ ಅಗೋಚರ ಅಪ್ರತಿಮ ಏನಿದಲ್ಲ ಪರಶಿವ, ಆತನನ್ನು ಕುರಿತು ತನ್ನ ಆತ್ಮೋದ್ಧಾರಕ್ಕೋಸ್ಕರ ಆತ ಅಲ್ಲಿಗೆ ತಪಸ್ಸಿಗೆ ಕುಳಿತದ. ಅದನ್ನೇ ಗುರು ಬಸವಣ್ಣನವರು ಈ ಶಿವನನ್ನು ಒಂದು ಆಧಾರವಾಗಿಟ್ಟುಕೊಂಡು ಈ ಶಿವ ಏನನ್ನು ಧ್ಯಾನ ಮಾಡಿದ, ಏನನ್ನು ಪ್ರಾರ್ಥನೆ ಮಾಡಿದ, ಎದಕ್ಕೋಸ್ಕರ ಈತ ಕಣ್ಣು ಮುಚ್ಚಿಕೊಂಡು ಕುಳಿತು ಯೋಗ ಧ್ಯಾನದಲ್ಲಿದ್ದ ಅನ್ನೋದನ್ನು ಗುರು ಬಸವಣ್ಣನವರು ಅನೇಕ ದಿನಗಳಿಂದ ಅದನ್ನು ಒಂದು ಸಂಶೋಧನೆಯ ಮೂಲಕ ನೋಡಿ, ಅಲ್ಲಿಂದ ಅತ್ತ ಒಬ್ಬ ಇದ್ದಾನೆ, ಅಲ್ಲಿಂದ ಅತ್ತ ಒಂದು ಶಕ್ತಿ ಇದೆ. ಆ ಶಕ್ತಿ ಯಾವುದು ಅಂದರೆ ಪರಶಿವ. ಅಂದರೆ ಹುಟ್ಟು ಸಾವುಗಳಿಲ್ಲದಂತಹ ಆ ಪರಶಿವನನ್ನು ಇಷ್ಟಲಿಂಗ ರೂಪದಲ್ಲಿ ನಮಗೆ ಗುರು ಬಸವಣ್ಣನವರು ಕೊಡಮಾಡಿದರು. ಇಲ್ಲಿ ಅದಕ್ಕೆ ಗುರು ಬಸವಣ್ಣನವರು ಇಲ್ಲಿ ಯಾವಾಗಲೂ ವರ್ಷಕ್ಕೊಂದು ಸಾರಿ ಬರುವುದು ಶಿವರಾತ್ರಿ ಅಲ್ಲ. ಯಾರು ಆ ಸೃಷ್ಟಿಕರ್ತ ಪರಮಾತ್ಮನ ಕುರುಹಾದಂಥ ಇಷ್ಟಲಿಂಗವನ್ನು ಧರಿಸಿಕೊಂಡು ಯಾರು ನಿತ್ಯ ಲಿಂಗಾರ್ಚನೆಯನ್ನು ಮಾಡ್ತಾ ಇರ್ತಾರ, ಯಾರು ಆತನ ಧ್ಯಾನದಲ್ಲಿರ್ತಾರ, ಯಾರು ಆತನ ಒಂದು ಸ್ಮರಣೆಯೊಳಗೆ ಮಗ್ನರಾಗಿರ್ತಾರ, ಅಂಥವರಿಗೆ ಯಾವಾಗ ಬರ್ತೈತೆ ಆ ರಾತ್ರಿ ಅಂದ್ರೆ ಶರಣ ನಿದ್ರೆಗೈದರೆ ಜಪ ಕಾಣಿರು. ಅಂದ್ರೆ ಅಲ್ಲಿ ಶರಣ, ನಿಜವಾದ ಒಬ್ಬ ಶರಣ ಆದಂಥವ ನಿದ್ರೆ ಮಾಡುವಾಗ ಅಲ್ಲಿ ಜಪ ಮಾಡ್ತಾ ಇರ್ತಾನೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಈ ಮಾನಸಿಕ ಒಂದು ವ್ಯವಸ್ಥೆಯಲ್ಲಿ ಅಲ್ಲಿ ಏನು ಹೇಳ್ತಿದಾರೆ ಅಂದರೆ, ನಾವು ನಿದ್ದೆಗೆ ಹೋಗುವಾಗ ಅಂದರೆ ಮಲಗುವಾಗ ಅದು ನಮಗೆ ಕನಸುಗಳು ಅಂತ ಬೀಳ್ತಾವೆ, ಮತ್ತು ನಮಗೆ ಅದಕ್ಕೆ ಒಂದು ದೃಷ್ಟಾಂತವನ್ನು ನಾವು ಹೇಳಬೇಕಾದ್ರೆ, ನಾವು ಭೂಮಿಯೊಳಗೆ ಯಾವುದನ್ನು ಬಿತ್ತಿ ನಾವು ಬರ್ತೇವೆ, ಅದ ನಂತರ ಮೊಳಕೆಯೊಡೆದ ಆ ಧಾನ್ಯದ ಒಂದು ಫಲ ನಮಗೆ ದೊರಕ್ತೈತಿ. ಅದೇ ರೀತಿ ನಾವು ಮಲಗುವ ಪೂರ್ವದಲ್ಲಿ ಏನನ್ನು ನೆನೆದು, ಏನನ್ನು ಸ್ಮರಿಸಿ ನಾವು ಮಲ್ಕೊಳ್ತೇವೆ, ಆ ಸಮಯದಲ್ಲಿ ರಾತ್ರಿ ಅವು ಸ್ವಪ್ನದಲ್ಲಿ ಬರ್ತಾವೆ. ಹಾಗೆ ನಾವು ಮಲಗುವಾಗ ಒಂದು ಉತ್ತಮ ವಿಚಾರಗಳನ್ನು, ಉತ್ತಮ ಒಂದು ಭಾವನೆಗಳನ್ನು ಇಟ್ಟು ಮಲಗಿದಾಗ ನಮ್ಮ ಉತ್ತಮವಾದಂಥವು ಅಲ್ಲಿ ಕನಸಿನಲ್ಲಿ ಬರ್ತಾವೆ. ಅದೇ ಯಾವುದೋ ಒಂದು ಕ್ರೈಮ್ ಸ್ಟೋರಿ ನೋಡಿ, ಕೊಲೆ ಆಗಿದ್ದು ನೋಡಿ, ಕಳ್ಳತನ ಮಾಡಿದ್ದು ನೋಡಿ, ಹದರ ಮಾಡಿದ್ದು ನೋಡಿ, ಇಂಥವೆಲ್ಲ ಸ್ಟೋರಿಗಳನ್ನು, ವಿಷಯಗಳನ್ನು ನಾವು ನೆನಕೊಂಡು ಮಕ್ಕಂಡಾಗ ನಮಗೆ ಅಂಥವೇ ಕನಸುಗಳು ಬೀಳ್ತಾವೆ. ಅದಕ್ಕೆ ಇಲ್ಲಿ ಶರಣರು ಯಾಕೆ ಗುರು ಬಸವಣ್ಣನು ನಿದ್ರೆಗೈದರೆ ಜಪ ಕಾಣಿರು ಅಂತ ಹೇಳಿದ್ರಂದ್ರೆ, ಅಲ್ಲಿ ಶರಣರು ಮಲಗುವ ಪೂರ್ವದಲ್ಲಿ ಜಪ ಮಾಡ್ತಾ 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 ಮಲಗ್ತಿದ್ರು. ಹಾಗೆ ನಿದ್ದೆಯೊಳಗೂ ಅವರು ಜಪ ಮಾಡ್ತಾಯಿದ್ರು, ಆ ಕನಸಿನೊಳಗೂ ಸಹಿತ ಅವರು ಜಪ ಮಾಡ್ತಿದ್ರು. ಅದಕ್ಕೋಸ್ಕರ ಶರಣ ನಿದ್ರೆಗೈದರೆ ಜಪ ಕಾಣಿರು ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ ಗುರು ಬಸವಣ್ಣನವರು, ಶರಣ ನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರು. ಯಾವಾಗ ಒಬ್ಬ ಶರಣ ಎದ್ದು ಕುಳಿತಾನ, ಎಚ್ಚರ ಆಗ್ತೈತೆ ಅವಂಗ ರಾತ್ರಿ ಅಂದ್ರೆ ಅದೇ ಶಿವರಾತ್ರಿ ಅಂತಾರೆ ಅವರು. ಈ ವರ್ಷಕ್ಕೆ ಒಂದು ಸಾರಿ ಬರುವುದು ಒಂದು ಸಾಂಕೇತಿಕ ಅಷ್ಟೇ, ಪ್ರತಿದಿನ ಮಾಡೋದಕ್ಕೆ ಆಗೋದಿಲ್ಲ ಇತರ ಲೌಕಿಕರಿಗೆ ಅಂತ ಹೇಳಿ ಒಂದು ಶಿವರಾತ್ರಿ ಮಾಡಿದ್ದಾರೆ. ಆದರೆ ಇಲ್ಲಿ ಗುರು ಬಸವಣ್ಣನವರು ಹೇಳಿದೇನು, ಒಬ್ಬ ನಿಜವಾದ ಶರಣ ರಾತ್ರಿ ಸಮಯದಲ್ಲಿ ಎದ್ದು ಕುಳಿತ ಅಂದರೆ ಆತನಿಗೆ ಅದೇ ಶಿವರಾತ್ರಿ ಅಂತ ಹೇಳ್ತಾರೆ. ಮತ್ತೇನು ಹೇಳ್ತಾರೋ, ಶರಣ ನಡೆದುದೇ ಪಾವನ ಕಾಣಿರು. ಆ ಶರಣ ಎಲ್ಲಿ ನಡೀತಾ ಇದ್ದಾನೆ ಅದೇ ಒಂದು ಪಾವನವಾಗ್ತತೆ, ಅದು ಅವಿಮುಕ್ತ ಕ್ಷೇತ್ರವಾಗ್ತದೆ. ಮತ್ತು ಶರಣ ನುಡಿದುದೇ ಶಿವತತ್ವ ಕಾಣಿರು. ಏನು ಶರಣರು ನುಡಿದು ಹೋಗ್ತಾರಲ್ಲ ಅದೇ ಶಿವತತ್ವ. ಹಾಗೆ 12ನೇ ಶತಮಾನದಲ್ಲಿ ಏನು ನಮ್ಮ ಶರಣರು ಒಂದು ನುಡಿದು ಹೋದ್ರಲ್ಲ, ವಚನಗಳು ಅನ್ನುವ ಒಂದು ರೂಪದಲ್ಲಿ ನಮಗೆ ನುಡಿದು ಆ ನುಡಿಗಟ್ಟನ್ನು ನಮಗೆ ಕೊಟ್ಟು ಹೋದ್ರಲ್ಲ, ಅದೇ ಶಿವತತ್ವ. ಮತ್ತು ಏನು ಹೇಳ್ತಾರೆ ಅವರು, ನಮ್ಮ ಕೂಡಲ ಸಂಗಮ ದೇವನ ಶರಣರ ಕಾಯವೇ ಕೈಲಾಸ ಕಾಣಿರು. ಈ ಕಾಯ ಏನಿದೆಯಲ್ಲ ನಮ್ಮ ದೇಹ, ಇದು ಒಂದು ಕೈಲಾಸ ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದರೆ ಇಲ್ಲಿ ಆ ಪರಮಾತ್ಮನ ಒಂದು ಚಿಜ್ಯೋತಿ ಇಲ್ಲಿದೆ, ಚಿತ್ಕಳೆ ಇದೆ, ಆ ಪರಮಾತ್ಮ ನಮ್ಮಲ್ಲಿ ವಾಸ ಆಗಿದ್ದಾನೆ. ಅದಕ್ಕೋಸ್ಕರ ಈ ಕಾಯ ಏನು ಕೈಲಾಸ ಅಂತ ಹೇಳಿ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಸಹಿತ ಗುರು ಬಸವಣ್ಣನವರು ಏನು ಆ ಯೋಗಿ ಶಿವನನ್ನು ಒಂದು ಆಧಾರವಾಗಿ ಇಟ್ಟುಕೊಂಡು ಮುಂದೆ ಅವರು ಏನು ಪರಶಿವನನ್ನು ನಮ್ಮ ಕೈಗೆ ತಂದು ಕೊಟ್ಟರಲ್ಲ, ಅವರು ಸೃಷ್ಟಿಕರ್ತ ಪರಮಾತ್ಮನ ಆ ಪರಶಿವನ ಕುರುಹಾದಂಥ ಇಷ್ಟಲಿಂಗವನ್ನು ನಮಗೆ ಕೊಡಮಾಡಿದರು. ಅದನ್ನು ನಾವು ದಿನನಿತ್ಯಲೂ ಪೂಜೆ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು, ಧ್ಯಾನ ಮಾಡಬೇಕು ಅನ್ನುವಂಥ ಕೆಲವು ಜ್ಞಾನ ವಿಚಾರ ನಮಗೆ ಬರಬೇಕಂದಾಗ ನಾವು ಮತ್ತೆ ಏನು ಮಾಡಬೇಕು? ಶರಣರ ವಚನಗಳನ್ನು ಓದಬೇಕಾಗ್ತದೆ. ವಚನವನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಅಲ್ಲಿಗೆ ನಮಗೆ ಆ ಶಿವನ ಬಗ್ಗೆ, ಪರಶಿವನ ಬಗ್ಗೆ, ಶರಣರ ಬಗ್ಗೆ ಒಂದು ಅರಿವು ಮೂಡ್ತಾ ಇದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.